ಆತ್ಮೀಯ ವಿದ್ಯಾರ್ಥಿಗಳಿಗೆ KS classes ವತಿಯಿಂದ ಸ್ವಾಗತ ಸುಸ್ವಾಗತ. ನಾವು ಈ ದಿವಸ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕರ್ನಾಟಕದ ಒಂದು ಬೃಹತ್ ಆಗಿರ್ತಕ್ಕಂಥ ಉತ್ಸವ ಮತ್ತು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಮಹತ್ವವಾದ ಉತ್ಸವ, ಅದರ ಬಗ್ಗೆ ನಾವು ಇವತ್ತು ಚರ್ಚೆಯನ್ನು ಮಾಡೋಣ. ಅದು ಹಂಪಿ ಉತ್ಸವ 2026 ಅಂತಕ್ಕಂಥದ್ದು. ಈ ಹಂಪಿ ಉತ್ಸವದ ಬಗ್ಗೆ ನಾವು ಇವತ್ತು ಸವಿವರವಾಗಿ ಚರ್ಚೆಯನ್ನು ಮಾಡೋಣ. ವಿಜಯನಗರ ಸಾಮ್ರಾಜ್ಯವ ಆಳಿ ಹೋಗಿರ್ತಕ್ಕಂತಹ ಒಂದು ಭವ್ಯವಾದ ಸಾಮ್ರಾಜ್ಯ, ಅಲ್ಲಿ ನಡೀತಕ್ಕಂತಹ ಉತ್ಸವದ ಹಿನ್ನೆಲೆ ಏನು, ಈ ವರ್ಷದ ಲೋಗೋ ಏನು, ಆ ಲೋಗೋದ ಅರ್ಥವೇನು, ಅದರ ಹಿನ್ನೆಲೆ ಏನು, ಅಲ್ಲಿ ಆಳಿ ಹೋಗಿರ್ತಕ್ಕಂತಹ ಪ್ರಮುಖ ರಾಜವಂಶಗಳು ಯಾವ್ಯಾವು, ವಿದೇಶಿಗರು ಭೇಟಿ ಕೊಟ್ಟಿರ್ತಕ್ಕಂಥವ್ರು ಯಾರು ಯಾರು ಅಂತಕ್ಕಂಥದ್ದನ್ನ ನಾವು ಇವತ್ತು ಚರ್ಚೆ ಮಾಡೋಣ. ಇದನ್ನ ಹಮ್ಮಿಕೊಂಡಿರ್ತಕ್ಕಂಥ ಇಲಾಖೆ ಯಾವುದಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಮತ್ತು ಜಿಲ್ಲಾಡಳಿತ ವಿಜಯನಗರ. ಈ ಮೂರರ ಸಹಯೋಗದಲ್ಲಿ ಈ ಹಂಪಿ ಉತ್ಸವ 2026 ಜರುಗ್ತಾ ಇದೆ. ಮತ್ತೊಮ್ಮೆ ಹೇಳ್ತೀನಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕರ್ನಾಟಕ ಸರ್ಕಾರ, ಪ್ರವಾಸೋದ್ಯಮ ಇಲಾಖೆ ಮತ್ತು ಜಿಲ್ಲಾಡಳಿತ ವಿಜಯನಗರ, ಈ ಮೂರು ಸಂಸ್ಥೆಗಳ ಅಥವಾ ಇಲಾಖೆಗಳ ಸಹಯೋಗದಲ್ಲಿ ಈ ಹಂಪಿ ಉತ್ಸವ ಇದೇ ತಿಂಗಳ ಅಂದರೆ ಫೆಬ್ರವರಿ 13, 14 ಮತ್ತು 15ನೇ ತಾರೀಕಿನಂದು ಹಂಪಿ ಉತ್ಸವ ಜರುಗ್ತಾ ಇದೆ. ಎಲ್ಲಿ ಅಂದರೆ ಹಂಪಿಯಲ್ಲಿ. ಇದು ವಿಜಯನಗರ ಸಾಮ್ರಾಜ್ಯದ ಒಂದು ಗತ ವೈಭವವನ್ನ ಮರುಕಳಿಸುವಂತೆ ಮಾಡ್ತಕ್ಕಂಥ ಒಂದು ಸಾಂಸ್ಕೃತಿಕ ಹಬ್ಬ ಅಂತಾನೆ ನಾವು ಹೇಳ್ಬೋದು ಈ ಹಂಪಿ ಉತ್ಸವ. ಪ್ರತಿ ವರ್ಷವೂ ಈ ಹಬ್ಬ ನಡೀತಾ ಇದೆ. ಎಲ್ಲಿ ಅಂದ್ರೆ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಹಂಪಿಯಲ್ಲಿ ಈ ಉತ್ಸವ ಪ್ರತಿ ವರ್ಷ ನಡೀತಾ ಇದೆ. ನೀವು ಈ ವರ್ಷದ ಲೋಗೋ ಇದನ್ನ ನೀವು ವೀಕ್ಷಣೆ ಮಾಡಬಹುದು. ಇಲ್ಲಿ ಉಗ್ರ ನರಸಿಂಹನ ಒಂದು ಸ್ಟ್ಯಾಚ್ಯೂ ಇರ್ತಕ್ಕಂಥದ್ದು, ಉಗ್ರ ನರಸಿಂಹ, ವಿರೂಪಾಕ್ಷ ದೇವಾಲಯ, ಕಲ್ಲಿನ ರಥ, ಈ ಡೊಳ್ಳು ಕುಣಿತ ಮುಂತಾದ ನಮ್ಮ ವಿಜಯನಗರ ಸಾಮ್ರಾಜ್ಯದ ಇಲ್ಲಿ ಆನೆಗಳ ಒಂದು ಶಿಲ್ಪಕಲೆಯನ್ನ ಇದರಲ್ಲಿ ಬಿತ್ತರಿಸಲಾಗಿದೆ. ಇದು ವಿಜಯನಗರ ಸಾಮ್ರಾಜ್ಯದ ಪ್ರಮುಖವಾಗಿರ್ತಕ್ಕಂಥ ಶಿಲ್ಪಕಲಾ ವೈಭವವನ್ನ, ಸಾಂಸ್ಕೃತಿಕ ವೈಭವವನ್ನ ಇದು ಬಿಂಬಿಸ್ತಾ ಇದೆ. ಇಲ್ಲಿ ಕಲ್ಲಿನ ರಥ, ಆಮೇಲೆ ಸಾಸಿವೆ ಕಾಳು ಗಣಪತಿ, ಉಗ್ರ ನರಸಿಂಹ, ವಿರೂಪಾಕ್ಷ ಟೆಂಪಲ್ ಇವೆಲ್ಲದರ ಬಗ್ಗೆ ಸವಿವರವಾಗಿ ಈ ಮುಂದೆ ನೋಡೋಣ. ಹಾಗಾದ್ರೆ ಹಂಪಿ ಉತ್ಸವದ ಲೋಗೋವನ್ನ ನಾವೀಗ ನೋಡಿದ್ದೇವೆ. ಹಂಪಿ ಉತ್ಸವ ಲೋಗೋದ ಅರ್ಥ ಏನು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ ಉಗ್ರ ನರಸಿಂಹನ ಒಂದು ಫೋಟೋ ಇರ್ತಕ್ಕಂಥದ್ದು ಮತ್ತು ವಿಜಯ ವಿಠಲ ದೇವಸ್ಥಾನದ ಕಲ್ಲಿನ ರಥ, ಇವೆರಡರ ಬಗ್ಗೆ ನಾವಿವತ್ತು ಮೊದಲನೇದಾಗಿ ನೋಡೋಣ. ಲೋಗೋದ ಮಧ್ಯಭಾಗದಲ್ಲಿರುವ ಹಂಪಿಯ ಹೆಮ್ಮೆಯ ಒಂದು ಕಲ್ಲಿನ ರಥ ಮತ್ತು ಉಗ್ರ ನರಸಿಂಹನ ಫೋಟೋಗಳಿರ್ತಕ್ಕಂಥದ್ದು. ಈ ಉಗ್ರ ನರಸಿಂಹ ಅಂದ್ರೆ ವಿಜಯನಗರ ಕಾಲದ ಅದ್ವಿತೀಯ ವಾಸ್ತುಶಿಲ್ಪ ಶೈಲಿ ಮತ್ತು ಕಲೆಗೆ ಸಾಕ್ಷಿಯಾಗಿದೆ ಅಂತಕ್ಕಂಥದ್ದನ್ನ ಇದು ಬಿಂಬಿಸುತ್ತೆ. ಇದು ಸಾಂಸ್ಕೃತಿಕ ಬೇರುಗಳ ಭದ್ರತೆಯನ್ನು ಕೂಡ ಸೂಚಿಸ್ತಾ ಇದೆ. ಇನ್ನು ಎರಡನೇದಾಗಿ ಗಂಡ ಬೇರುಂಡ ಅಂದ್ರೆ ಲೋಗದ ಮಧ್ಯಭಾಗದಲ್ಲಿ ಗಂಡ ಬೇರುಂಡ ಅಥವಾ ಪಾರ್ಶ್ವದಲ್ಲಿ ಕರ್ನಾಟಕ ಸರ್ಕಾರದ ಅಧಿಕೃತ ಲಾಂಛನವಾದ ಗಂಡ ಬೇರುಂಡ ಈ ಚಿತ್ರ ಇರ್ತಕ್ಕಂಥದ್ದು. ಇದು ಪಕ್ಷಿಯನ್ನ ಬಳಸಲಾಗಿರ್ತಕ್ಕಂಥದ್ದು. ಇದು ಶಕ್ತಿ, ಶೌರ್ಯ ಮತ್ತು ವಿಜಯನಗರದ ಅರಸರ ವೈಭವದ ಸಂಕೇತವಾಗಿದೆ. ಇಲ್ಲಿ ಮಧ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಇದು ವಿಜಯನಗರ ಸಾಮ್ರಾಜ್ಯದ ಆ ಕಾಲದಲ್ಲಿ ಇರ್ತಕ್ಕಂಥ ಅವರ ಲಾಂಛನ ವರಾಹ. ಇದು ವರಾಹವನ್ನ ಇದು ಬಿಂಬಿಸ್ತಾ ಇದೆ. ವರಾಹ ಇದು ವಿಜಯನಗರ ಕಾಲದ ಸಾಮ್ರಾಜ್ಯದ ಒಂದು ಲಾಂಛನವಾಗಿರ್ತಕ್ಕಂಥದ್ದು. ಇಲ್ಲಿ ಉಗ್ರ ನರಸಿಂಹ ಇದೆ ನೋಡಬಹುದು, ಮತ್ತು ಇದು ಗಂಡಬೇರುಂಡ ನಮ್ಮ ಕರ್ನಾಟಕ ಸರ್ಕಾರದ ಚಿಹ್ನೆಯನ್ನು ಕೂಡ ಇದು ಬಿಂಬಿಸುತ್ತೆ. ಉಗ್ರ ನರಸಿಂಹ ಎಡಭಾಗದಲ್ಲಿ ಉಗ್ರ ನರಸಿಂಹ, ಬಲಭಾಗದಲ್ಲಿ ವರಾಹ, ಮಧ್ಯದಲ್ಲಿ ವಿಜಯನಗರ ಕಾಲದ ವರಾಹ ಅಂತಕ್ಕಂಥ ಲಾಂಛನ ಇದರಲ್ಲಿ ಬಿಂಬಿಸಲಾಗಿದೆ. ಇದು ವಿರೂಪಾಕ್ಷ ದೇವಾಲಯದ ದ್ವಾರ ಮಂದಿರ ಆಗಿರ್ತಕ್ಕಂಥದ್ದು. ಇದು ಕಲ್ಲಿನ ರಥ, ಇದು ಡೊಳ್ಳು ಕುಣಿತ ಅನ್ನ ಪ್ರದರ್ಶಿಸುತ್ತೆ. ಇನ್ನು ಮೂರನೇದಾಗಿ ವಿಜಯ ವಿಠಲ ದೇವಸ್ಥಾನದ ಗೋಪುರ ಅಂತ ಇದೆ. ಇದು ವಿಜಯ ವಿಠಲ ದೇವಸ್ಥಾನದ ಗೋಪುರ. ಇದು ಏನು ಬಿಂಬಿಸುತ್ತೆ ಅಂದ್ರೆ ಇದು ಆಧ್ಯಾತ್ಮಿಕತೆ ಮತ್ತು ಕಲೆಯ ಸಂಗಮವನ್ನ ಇದು ಪ್ರತಿನಿಧಿಸುತ್ತೆ. ಹಂಪಿ ಕೇವಲ ಪ್ರವಾಸಿ ತಾಣವಲ್ಲ, ಅದು ಜ್ಞಾನದ ಕೇಂದ್ರವಾಗಿತ್ತು ಅನ್ನೋದನ್ನ ಕೂಡ ವಿಜಯ ವಿಠಲ ದೇವಸ್ಥಾನದ ಗೋಪುರ ಹೇಳುತ್ತೆ. ಇನ್ನು ನಾಲ್ಕನೇದಾಗಿ ತುಂಗಭದ್ರಾ ನದಿ. ಇಲ್ಲಿ ನೋಡಬಹುದು ನೀವು ಹಿಂದ್ಗಡೆ ತುಂಗಭದ್ರಾ ನದಿಯ ಒಂದು ಚಿಹ್ನೆಯನ್ನು ಕೂಡ ಇದರಲ್ಲಿ ಹೇಳಲಾಗಿದೆ. ತುಂಗಭದ್ರಾ ನದಿ ಮತ್ತು ಕಲ್ಲು ಬೆಟ್ಟಗಳು ಏನು ಸೂಚಿಸ್ತದೆ ಅಂದ್ರೆ ಹಂಪಿಯ ವಿಶಿಷ್ಟ ಕಲ್ಲು ಬೆಟ್ಟಗಳು ಸಾಂಕೇತಿಕವಾಗಿ ಇದರಲ್ಲಿ ಬಳಸಲಾಗಿದೆ. ಹಂಪಿಯ ನೈಸರ್ಗಿಕ ಸೌಂದರ್ಯ ಮತ್ತು ಪರಿಸರ ಸಂರಕ್ಷಣೆಯ ಮಹತ್ವವನ್ನ ಇದು ಸಾರುತ್ತೆ. ಹಾಗಾದ್ರೆ ಲೋಗೋದಲ್ಲಿನ ಬಣ್ಣಗಳ ಮಹತ್ವವನ್ನು ನಾವು ನೋಡೋದಾದ್ರೆ ಇಲ್ಲಿ ಹೆಚ್ಚು ಎದ್ದು ಕಾಣ್ತಕ್ಕಂಥ ಬಣ್ಣಗಳು ಯಾವಂದ್ರೆ ಈಗ ಒಂದು ಕೇಸರಿ, ಹಳದಿ, ಹಸಿರು ಮತ್ತು ನೀಲಿ, ಈ ನಾಲ್ಕು ಬಣ್ಣಗಳು ಪ್ರಮುಖವಾಗಿ ಇಲ್ಲಿ ಇದರಲ್ಲಿ ಬಿಂಬಿತವಾಗಿವೆ. ಮೊದಲನೇದು ಕೇಸರಿ ಮತ್ತು ಹಳದಿ ಬಣ್ಣ ಏನನ್ನು ಸೂಚಿಸುತ್ತದೆ ಅಂದ್ರೆ ಕರ್ನಾಟಕದ ಬಾವುಟದ ಬಣ್ಣಗಳನ್ನ ಇದು ಸೂಚಿಸುತ್ತೆ ಮತ್ತು ವಿಜಯನಗರ ಅರಸರ ಧೈರ್ಯ ಮತ್ತು ಸಮೃದ್ಧಿಯ ಸಂಕೇತವನ್ನು ಇದು ಸೂಚಿಸ್ತಕ್ಕಂಥದ್ದು. ಇನ್ನು ಹಸಿರು ಬಣ್ಣ ಏನನ್ನು ಸೂಚಿಸ್ತದೆ ಅಂದ್ರೆ ಹಂಪಿಯ ಸುತ್ತಮುತ್ತಲಿನ ಹಸಿರು ಪರಿಸರ ಮತ್ತು ಕೃಷಿ ಸಮೃದ್ಧಿಯನ್ನ ಇದು ಬಿಂಬಿಸ್ತಕ್ಕಂಥದ್ದು. ಇನ್ನು ನೀಲಿಯ ಬಣ್ಣ ತುಂಗಭದ್ರಾ ನದಿಯ ಅಚಲ ಹರಿವನ್ನ ಮತ್ತು ಶಾಂತಿಯನ್ನ ಇದು ಪ್ರದರ್ಶಿಸುತ್ತೆ. ಈ ನಾಲ್ಕು ಬಣ್ಣಗಳನ್ನ ತಾವು ಮತ್ತು ಅವುಗಳ ಸಂಕೇತವನ್ನ ನೆನ್ಪಿಟ್ಕೊಳ್ಬೇಕು. ಇನ್ನು ವಿಜಯನಗರ ಸಾಮ್ರಾಜ್ಯದ ಹಿನ್ನೆಲೆಯನ್ನ ನಾವು ನೋಡೋದಾದ್ರೆ ಮೊದಲನೇದಾಗಿ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಯಾವ ರೀತಿ ಆಯಿತು, ಎಷ್ಟರಲ್ಲಿ ಸ್ಥಾಪನೆ ಆಯಿತು ಅನ್ನೋದನ್ನ ಚರ್ಚೆ ಮಾಡೋಣ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಆಗಿರ್ತಕ್ಕಂಥದ್ದು 1336ರಲ್ಲಿ.
ಸ್ಥಾಪಕರು ಹರಿಹರ ಮತ್ತು ಬುಕ್ಕರಾಯ ಎಂಬ ಇಬ್ಬರು ಸಹೋದರರ ಸಂಗಮ ಎಂಬುದರ ಪುತ್ರರಾಗಿದ್ದರಿಂದ ಈ ವಂಶವನ್ನ ಸಂಗಮ ವಂಶ ಅಂತ ಕರೀಲಾಗ್ತದೆ. ಇದಕ್ಕೆ ಪ್ರೇರಣೆಯಾದವರು, ಈ ಸಾಮ್ರಾಜ್ಯದ ಸ್ಥಾಪನೆಗೆ ಪ್ರೇರಣೆಯಾದವರು ಯಾರಂದ್ರೆ ಒಂದು ವಿದ್ಯಾರಣ್ಯರು ಅಂತಕ್ಕಂಥ ಜಗದ್ಗುರುಗಳ ಪ್ರೇರಣೆಯಿಂದ ಈ ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ. ಎಲ್ಲಿ ಅಂದ್ರೆ ತುಂಗಭದ್ರಾ ನದಿಯ ದಕ್ಷಿಣ ದಂಡೆಯ ಮೇಲೆ ಇದು ಸ್ಥಾಪನೆ ಆಗ್ತಕ್ಕಂಥದ್ದು. ಇದರ ರಾಜಧಾನಿ ಆರಂಭದಲ್ಲಿ ಆನೆಗುಂದಿ ಅಂತಕ್ಕಂಥದ್ದು ಇದರ ರಾಜಧಾನಿಯಾಗಿತ್ತು. ನಂತರ ರಕ್ಷಣಾತ್ಮಕ ದೃಷ್ಟಿಯಿಂದ ಆಚೆ ದಂಡೆಯಲ್ಲಿ ವಿದ್ಯಾನಗರ, ನಂತರ ಅದನ್ನ ಹಂಪಿ ಅಂತ ರಾಜಧಾನಿಗೆ ವರ್ಗಾವಣೆ ಮಾಡಲಾಯಿತು. ಇನ್ನು ಇದರ ಬಗ್ಗೆ ಕೆಲವೊಂದಿಷ್ಟು ಮೂಲ ವಾದ ವಿವಾದಗಳು ಕೂಡ ಇರ್ತಕ್ಕಂಥದ್ದು. ಹರಿಹರ ಮತ್ತು ಬುಕ್ಕರಾಯರು ಮೊದಲು ಹೊಯ್ಸಳ ಅರಸರಾದ ಮೂರನೇ ಬಲ್ಲಾಳನ ಆಸ್ಥಾನದಲ್ಲಿ ಉನ್ನತ ಅಧಿಕಾರಿಗಳಾಗಿದ್ದರು ಅಂತಕ್ಕಂಥದ್ದು ಇತಿಹಾಸಕಾರರು ಹೇಳ್ತಾ ಇದ್ದಾರೆ. ವಿಜಯನಗರದ ಆರಂಭಿಕ ಶಾಸನಗಳೆಲ್ಲವೂ ಕನ್ನಡ ಭಾಷೆಯಲ್ಲಿ ಇರ್ತಕ್ಕಂಥದ್ದು. ಅಂದ್ರೆ ಕನ್ನಡ ಭಾಷೆಯಲ್ಲಿ ಅವರು ತಮ್ಮ ಶಿಲ್ಪಕಲಾ ವೈಭವನ್ನ ಅಥವಾ ತಮ್ಮ ಬರವಣಿಗೆಯನ್ನ, ಇತಿಹಾಸವನ್ನ ದಾಖಲಿಸುತ್ತಾರೆ. ಕರ್ನಾಟಕ ವಿದ್ಯಾವಿಲಾಸ ಮತ್ತು ಕರ್ನಾಟಕ ರಾಜ್ಯ ಲಿಖಿತ ದಾಖಲೆಗಳು ಕರ್ನಾಟಕಕ್ಕೆ ರಾಜ್ಯಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು ದೊರೆತಿವೆ. ಇನ್ನು ಇವರ ಕುಲದೈವ ವಿಜಯನಗರ ಅರಸರ ಕುಲದೈವ ಹಂಪಿ ವಿರೂಪಾಕ್ಷ. ಇದು ಅತ್ಯಂತ ಹಳೆಯ ಶೈವ ಕೇಂದ್ರವಾಗಿತ್ತು ವಿಜಯನಗರ. ಇನ್ನು ಇವರು ಪ್ರಮುಖವಾಗಿ ಈ ಹಕ್ಕಬುಕ್ಕರಾಯರು ವಾರಂಗಲ್ನ ಕಾಕತೀಯ ಆಸ್ಥಾನದಲ್ಲಿದ್ದರು ಅಂತಕ್ಕಂಥದ್ದು ಕೆಲವೊಂದು ಇತಿಹಾಸಕಾರರು ಹೇಳ್ತಾರೆ. ಕಾಕತೀಯರ ಪತನದ ನಂತರ ಆನೆಗೊಂದಿಗೆ ಬಂದು ಅಲ್ಲಿ ಕಂಪಿಲಿ ರಾಯನ ಆಸ್ಥಾನದಲ್ಲಿ ಸೇವೆ ಸಲ್ಲಿಸಿದರು ಅಂತ ಕೂಡ ಇತಿಹಾಸ ಹೇಳ್ತಾ ಇದೆ. ಇನ್ನು ಶಾಸನಗಳ ಪುರಾವೆಗಳನ್ನ ನಾವು ನೋಡುವುದಾದ್ರೆ ಈ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ ಬಾಗೇಪಲ್ಲಿಯಲ್ಲಿ ದೊರೆತ ಶಾಸನದ ಪ್ರಕಾರ ಬುಕ್ಕರಾಯನು ಹಿಂದೂ ರಾಯ ಸುರತ್ರಾಣ ಎಂಬ ಬಿರುದನ್ನ ಹೊಂದಿದ್ದ. ಇದನ್ನ ನೆನ್ಪಿಟ್ಕೊಳ್ಬೇಕು. ಬುಕ್ಕರಾಯನಿಗಿರ್ತಕ್ಕಂಥ ಬಿರುದು ಯಾವುದಂದ್ರೆ ಹಿಂದೂ ರಾಯ ಸುರತ್ರಾಣ ಅಂತಕ್ಕಂಥ ಬಿರುದು ಬುಕ್ಕರಾಯ ಹೊಂದಿದ್ದ. ಹಿಂದೂ ರಾಜರಲ್ಲಿ ಸುಲ್ತಾನ್ನಂತ ಪ್ರಭಾವಶಾಲಿ ಅಂತಕ್ಕಂಥ ಒಂದು ಹೆಸರನ್ನು ಕೂಡ ಈತ ಹೊಂದಿದ್ದ. ಇನ್ನು ವಿಜಯನಗರದ ಲಾಂಛನವನ್ನ ನೋಡುವುದಾದ್ರೆ ವಿಜಯನಗರದ ಲಾಂಛನ ವರಾಹ ಅಂತಕ್ಕಂಥದ್ದು ಇದು ಚಾಲುಕ್ಯರಿಂದ ಪ್ರೇರೇಪಿತರಾಗಿ ಈ ಲಾಂಛನವನ್ನ ಹೊಂದಿದೆ. ಇಲ್ಲಿದೆ ನೋಡಿ ವಿಜಯನಗರದ ಲಾಂಛನ, ತಾವೆಲ್ಲರೂ ನೋಡ್ಬೋದು. ಒಂದು ನಾಣ್ಯದ ಮೇಲೆ ವಿಜಯನಗರದ ಲಾಂಛನವನ್ನ ಕೆತ್ತಲಾಗಿದೆ. ವರಾಹ ಅಂತಕ್ಕಂಥದ್ದು ಅವರ, ವರಾಹ ಅಂದ್ರೆ ಹಂದಿ ಅಂತ ನಾವು ಕರಿತೀವಿ, ಅದು ಅವರ ಲಾಂಛನವಾಗಿತ್ತು. ಇನ್ನು ಪ್ರಮುಖವಾಗಿ ವಿಜಯನಗರ ಸಾಮ್ರಾಜ್ಯವನ್ನ ಆಳಿರ್ತಕ್ಕಂಥ ಪ್ರಮುಖ ನಾಲ್ಕು ಮನೆತನಗಳು ಯಾವುವು ಅಂದ್ರೆ, ಮೊದಲನೆಯದು ಸಂಗಮ ಮನೆತನ. ಕ್ರಿಸ್ತಶಕ 1336ರಿಂದ 1485ರ ಅವಧಿಯಲ್ಲಿ ಸಂಗಮ ಮನೆತನ ಆಳ್ವಿಕೆಯಲ್ಲಿ ಇತ್ತು.
ಇದರ ಮೊದಲ ಸಂಸ್ಥಾಪಕ ಮನೆತನ ಕೂಡ ಸಂಗಮ ಮನೆತನ ಆಗಿದೆ. ಹರಿಹರ ಮತ್ತು ಬುಕ್ಕರಾಯರು ಇದರ ಸಂಸ್ಥಾಪಕರು. ಇನ್ನು ಎರಡನೇ ಮನೆತನ ಯಾವುದಂದ್ರೆ ಸಾಳುವ ಮನೆತನ. 1485ರಿಂದ 1515ರ ಒಳಗೆ ಇವರು ಆಳ್ತಾರೆ. ಸಾಳುವ ನರಸಿಂಹರಾಯನು ಈ ಮನೆತನದ ಸ್ಥಾಪನಾಗಾರ. ಅಂದ್ರೆ ಸಂಗಮ ಮನೆತನವನ್ನ ಹರಿಹರ ಮತ್ತು ಬುಕ್ಕರಾಯರು ಸ್ಥಾಪಿಸಿದರೆ, ಸಾಳುವ ಮನೆತನವನ್ನ ನರಸಿಂಹದೇವರಾಯ ಸಾಳುವ ನರಸಿಂಹದೇವರಾಯ ಇದನ್ನ ಸ್ಥಾಪನೆ ಮಾಡ್ತಾನೆ. ಇನ್ನು ಮೂರನೆಯದು ತುಳುವ ಮನೆತನ. ಈತ ಕೃಷ್ಣದೇವರಾಯನು ಅತ್ಯಂತ ಪ್ರಸಿದ್ಧನಾಗಿದ್ದನು. ಈತನ ಕಾಲದಲ್ಲಿ ಸಾಮ್ರಾಜ್ಯ ಉತ್ತುಂಗಕ್ಕೇರಿತು. ಇದು 1505ರಿಂದ 1570ರ ಅವಧಿಯಲ್ಲಿ ಈ ಮನೆತನ ಆಳ್ವಿಕೆಯನ್ನ ನಡೆಸಿರ್ತಕ್ಕಂಥದ್ದು. ಇನ್ನು ನಾಲ್ಕನೇದು ಅರವೀಡು ಮನೆತನ. 1570ರಿಂದ 1646ರ ಅವಧಿಯವರೆಗೆ ಇದು ಈ ಮನೆತನ ಆಳ್ವಿಕೆಯನ್ನು ನಡೆಸಿತು. ತಾಳಿಕೋಟೆ ಕದನ ನಂತರ ಆಡಳಿತಕ್ಕೆ ಬಂದ ಕೊನೆಯ ಮನೆತನ ಯಾವುದಂದ್ರೆ ಅರವೀಡು ಮನೆತನ ಅಂತಕ್ಕಂಥದ್ದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಇನ್ನು ಪ್ರಮುಖವಾಗಿ ವಿಜಯನಗರ ಸಾಮ್ರಾಜ್ಯವನ್ನು ಆಳಿರ್ತಕ್ಕಂಥ ನಾಲ್ಕು ಅರಸು ಮನೆತನಗಳಲ್ಲಿ ಇರ್ತಕ್ಕಂಥ ಪ್ರಮುಖ ರಾಜರ ಹೆಸರುಗಳನ್ನು ನಾವು ಈಗ ನೋಡೋಣ. ಮೊದಲನೇದಾಗಿ ಸಂಗಮ ವಂಶದಲ್ಲಿ ಬರ್ತಕ್ಕಂಥ ಪ್ರಮುಖ ರಾಜರು ಯಾರಂದ್ರೆ ಒಂದನೇ ಹರಿಹರರಾಯ, ಒಂದನೇ ಬುಕ್ಕರಾಯ, ಎರಡನೇ ಹರಿಹರರಾಯ, ಒಂದನೇ ದೇವರಾಯ, ಎರಡನೇ ದೇವರಾಯ, ಮಲ್ಲಿಕಾರ್ಜುನರಾಯ ಮತ್ತು ಎರಡನೇ ವಿರೂಪಾಕ್ಷರಾಯ ಅಂತಕ್ಕಂಥವರು ಸಂಗಮ ಅರಸರು. ಇನ್ನು ಸಾಳುವ ಅರಸರಲ್ಲಿ ಬರ್ತಕ್ಕಂಥ ಒಬ್ಬನೇ ಒಬ್ಬ ದೊರೆ ಯಾರಂದ್ರೆ ಸಾಳುವ ನರಸಿಂಹ ಅಂತಕ್ಕಂಥ ದೊರೆ. ಇನ್ನು ತುಳುವ ಅರಸರು ಯಾರಂದ್ರೆ ನರಸನಾಯಕ, ವೀರ ನರಸಿಂಹ, ಕೃಷ್ಣದೇವರಾಯ. ಇವನನ್ನು ಕೃಷ್ಣದೇವರಾಯನನ್ನ ನೆನ್ಪಿಟ್ಕೊಳ್ಬೇಕು. ಈತ ತುಳುವ ಅರಸ ಮನೆತನದಲ್ಲಿ ಬರ್ತಕ್ಕಂಥ ಒಬ್ಬ ಅರಸ. ಅಚ್ಯುತರಾಯ, ಸದಾಶಿವರ. ಇನ್ನು ಅರವೀಡು ಮನೆತನದಲ್ಲಿ ಬರ್ತಕ್ಕಂಥ ಪ್ರಮುಖ ರಾಜರಂದ್ರೆ ಅಳಿಯ ರಾಮರಾಯ, ತಿರುಮಲ ದೇವರಾಯ, ಒಂದನೇ ಶ್ರೀರಂಗ, ಎರಡನೇ ವೆಂಕಟ, ಮೂರನೇ ವೆಂಕಟ ಮತ್ತು ಮೂರನೇ ಶ್ರೀರಂಗ. ಇದು ವಿಜಯನಗರ ಸಾಮ್ರಾಜ್ಯದ ಕೊನೆಯ ಅರಸು ಮನೆತನ ಯಾವುದಂದ್ರೆ ಅರವೀಡು ಸಾಮ್ರಾಜ್ಯ. ಮುಂದೆ ಇನ್ನು ಇವರ ಸಾಹಿತ್ಯವನ್ನ ನೋಡೋದಾದ್ರೆ ವಿಜಯನಗರ ಸಾಮ್ರಾಜ್ಯದ್ದು ತುಂಬಾ ಸಂಪದ್ಭರಿತವಾಗಿರ್ತಕ್ಕಂಥ ಮತ್ತು ಅತ್ಯಂತ ಶ್ರೀಮಂತವಾಗಿರ್ತಕ್ಕಂಥ ಸಾಮ್ರಾಜ್ಯವನ್ನ, ಸಾಹಿತ್ಯ ಸಾಮ್ರಾಜ್ಯವನ್ನ ಇವರು ಹೊಂದಿರತಕ್ಕಂಥದ್ದು. ಮೊದಲನೇದಾಗಿ ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿರ್ತಕ್ಕಂಥ ಪ್ರಮುಖ ಕವಿ ಕಾವ್ಯಗಳನ್ನ ನೋಡೋದಾದ್ರೆ ಮಾಧವ ಸಾಯಣ ಮತ್ತು ಪರಾಶರ ಮಾಧವೀಯ ಈತನ ಸಾಹಿತ್ಯ ಕೃತಿಗಳು. ಗಂಗಾದೇವಿ, ವೀರಕಂಪರಾಯ ಚರಿತಂ ಮತ್ತು ಮಧುರಾ ವಿಜಯಂ, ತಿರುಮಲಾಂಬ, ವರದಾಂಬಿಕಾ ಪರಿಣಯಂ, ಗುರುವಿದ್ಯಾರಣ್ಯ, ರಾಜಕಾಲ ನಿರ್ಣಯ, ಕೃಷ್ಣದೇವರಾಯ ಜಾಂಬವತಿ ಕಲ್ಯಾಣ ಮತ್ತು ಉಷಾ ಪರಿಣಯಂ ಅಂತಕ್ಕಂಥ ಕೃತಿಗಳನ್ನ ರಚಿಸಿರ್ತಕ್ಕಂಥದ್ದು. ಇವೆಲ್ಲವೂ ಸಂಸ್ಕೃತ ಕೃತಿಗಳು. ಇನ್ನು ಕನ್ನಡದಲ್ಲಿ ರಚನೆಯಾಗಿರ್ತಕ್ಕಂಥ ಪ್ರಮುಖ ಸಾಹಿತ್ಯವನ್ನ ನೋಡುವುದಾದರೆ ತೋಂಟದ ಸಿದ್ಧಲಿಂಗೇಶ್ವರ ವಚನಗಳು, ಗುಮಳಾಪುರದ ಸಿದ್ಧಲಿಂಗಯತಿ ಶೂನ್ಯ ಸಂಪಾದನೆ, ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ, ಇದನ್ನ ಗದುಗಿನ ಭಾರತ ಅಂತ ಕರಿತೀವಿ, ನಂಜುಂಡ ಕವಿ ಕುಮಾರರಾಮನ ಕಥೆ, ರತ್ನಾಕರ ವರ್ಣಿಯ ಭರತೇಶ ವೈಭವ, ಭೀಮಕವಿಯ ಬಸವ ಪುರಾಣ, ಚಾಮರಸ ಪ್ರಭುಲಿಂಗಲೀಲೆ, ವಿರೂಪಾಕ್ಷ ಪಂಡಿತ ಚನ್ನಬಸವ ಪುರಾಣ, ಕನಕದಾಸ ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಿಸಾರ, ರಾಮಧಾನ್ಯ ಚರಿತ್ರೆ ಇವೆಲ್ಲವೂ ಕೂಡ ಕನಕದಾಸ ರಚನೆ ಮಾಡಿರ್ತಕ್ಕಂಥ ಪ್ರಮುಖ ಕೃತಿಗಳು. ಪುರಂದರದಾಸ ಕೀರ್ತನೆಗಳು, ನರಹರಿ ತರವೇ ರಾಮಾಯಣ, ನಿಜಗುಣ ಶಿವಯೋಗಿ, ವಿವೇಕ ಚಿಂತಾಮಣಿ ಇವೆಲ್ಲ ಕೃತಿಗಳು ಕನ್ನಡಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಮುಖ ವಿಜಯನಗರ ಸಾಮ್ರಾಜ್ಯದ ಸಾಹಿತ್ಯ ಕೃತಿಗಳು. ಇನ್ನು ತೆಲುಗು ಸಾಹಿತ್ಯವ ನೋಡುವುದಾದರೆ ನಾಚನ ಸೋಮನಾಥ, ಹರಿವಂಶ, ಶ್ರೀನಾಥ, ಕಾಶಿಕಂದ, ಕೃಷ್ಣದೇವರಾಯ ಅಮುಕ್ತ ಮೌಲ್ಯದ ಇದು ತೆಲುಗು ಸಾಹಿತ್ಯ ಅಂತಕ್ಕಂಥದ್ದನ್ನ ತಾವು ನೆನ್ಪಿಟ್ಕೊಳ್ಬೇಕು. ಅಲ್ಲಸಾನಿ ಪೆದ್ದಣ್ಣ, ಮನುಚರಿತಂ, ಬಿರುದು ಅಂದ್ರ ಕವಿತಾ ಪಿತಾಮಹ ವೇಮನ ಈತ ಕೇವಲ ಪದ್ಯಗಳನ್ನ ಬರೆದ. ಈ ಅಲ್ಲಸಾನಿ ಪೆದ್ದಣ್ಣನನ್ನ ಆಂಧ್ರ ಕವಿತಾ ಪಿತಾಮಹ ಅಂತ ಕೂಡ ಕರಿತೀವಿ. ತಾವೆಲ್ಲರೂ ಇದನ್ನ ನೆನ್ಪಿಟ್ಕೊಳ್ಬೇಕು ಮತ್ತು ನೋಟ್ ಮಾಡ್ಕೊಳ್ಬೇಕು. ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಕೃಷ್ಣದೇವರಾಯನ ಅಮುಕ್ತ ಮೌಲ್ಯದ ಇದು ಒಂದು ತೆಲುಗು ಕಾವ್ಯ ಅನ್ನೋದನ್ನ ತಾವು ನೆನ್ಪಿಟ್ಕೊಳ್ಬೇಕು. ಇನ್ನು ಕನಕದಾಸರ ಮೋಹನ ತರಂಗಿಣಿ, ನಳಚರಿತ್ರ, ಹರಿಭಕ್ತಿಸಾರ, ರಾಮಧಾನ್ಯ ಚರಿತೆ ಇವುಗಳನ್ನ ತಾವು ನೆನ್ಪಿಟ್ಕೊಳ್ಬೇಕು. ಇನ್ನು ವಿಜಯನಗರ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಅಷ್ಟದಿಗ್ಗಜರು, ಆಡಳಿತಾತ್ಮಕವಾಗಿ ಇರ್ತಕ್ಕಂಥ ಅಷ್ಟದಿಗ್ಗಜರನ್ನ ನಾವು ನೋಡುವುದಾದ್ರೆ ಅಷ್ಟದಿಗ್ಗಜರು, ಅಷ್ಟ ಅಂದ್ರೆ ಎಂಟು, ಎಂಟು ಜನ ಶ್ರೇಷ್ಠ ತೆಲುಗು ಕವಿಗಳು ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಇದ್ರು ಅನ್ನೋದು ಪ್ರಮುಖ ವಿಷಯ. ಯಾರ್ಯಾರಂದ್ರೆ ಅಲ್ಲಸಾನಿ ಪೆದ್ದಣ್ಣ, ತೆನಾಲಿ ರಾಮಕೃಷ್ಣ, ನಂದಿಯ ತಿಮ್ಮಣ್ಣ, ರಾಮಭದ್ರಿಯ ದೂರ್ಜಟಿ, ಮಾದಯ್ಯಗಾರಿ ಮಲ್ಲಣ್ಣ, ಪಿಂಗಳ್ಳಿ ಸೂರಣ್ಣ, ರಾಮರಾಜಭೂಷಣ ಅಂತಕ್ಕಂಥ 8 ಜನ ಅಷ್ಟದಿಗ್ಗಜರು ಈ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಇನ್ನು ವಿಜಯನಗರ ಸಾಮ್ರಾಜ್ಯದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ನೋಡುವುದಾದರೆ ವಿಜಯನಗರದ ಅರಸರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ತುಂಬಾ ಪ್ರೋತ್ಸಾಹವನ್ನ ಕೊಟ್ಟಿರ್ತಕ್ಕಂಥ ಒಂದು ರಾಜಮನೆತನ.
ಇವರ ಶ್ರೇಷ್ಠ ಕಲೆ ಮತ್ತು ವಾಸ್ತುಶಿಲ್ಪದ ಕೇಂದ್ರ ಯಾವುದಾಗಿತ್ತಂದ್ರೆ ಈಗಿನ ಹಂಪಿ ಇವರ ಶ್ರೇಷ್ಠ ಕಲೆ ಮತ್ತು ವಾಸ್ತುಶಿಲ್ಪದ ಒಂದು ಕೇಂದ್ರವಾಗಿತ್ತು. ಇನ್ನು ವಾಸ್ತುಶಿಲ್ಪವನ್ನ ನೋಡುವುದಾದರೆ ವಿಜಯನಗರದ ವಾಸ್ತುಶಿಲ್ಪ ಶೈಲಿ ಒಂದು ವಿಶೇಷವಾಗಿರ್ತಕ್ಕಂಥ ಶೈಲಿಯನ್ನ, ತಮ್ಮದೇ ಆಗಿರ್ತಕ್ಕಂಥ ಶೈಲಿಯನ್ನ ಅವರು ಬಳಸಿಕೊಂಡಿರ್ತಕ್ಕಂಥದ್ದು. ದೇವಾಲಯಗಳು ಗರ್ಭಗೃಹ, ಅರ್ಧ ಮಂಟಪ, ಸುಖನಾಶಿ ಮತ್ತು ಮಹಾಮಂಟಪಗಳನ್ನ ಹೊಂದಿರತಕ್ಕಂಥದ್ದು. ಸ್ಮಾರಕಗಳ ನಿರ್ಮಾಣದಲ್ಲಿ ಬೆಣಚು ಕಲ್ಲುಗಳನ್ನ ಇವರು ಜಾಸ್ತಿ ಬಳಸಿರ್ತಕ್ಕಂಥದ್ದು. ಕಂಬಗಳು ಮತ್ತು ಆಸರಗಂಬಗಳು ಬಹುಕೋನಗಳನ್ನ ಹೊಂದಿವೆ. ಇನ್ನು ದೇವಾಲಯದ ಗೋಡೆಗಳು ಜನಪದ ಸನ್ನಿವೇಶ, ದೇವಾದಿ ದೇವತೆ, ಆನೆ, ಕುದುರೆ ಮುಂತಾದ ಶಿಲ್ಪಗಳನ್ನ ಅವರ ಶಿಲೆಗಳ ಮೇಲೆ ಕೆತ್ತಲಾಗಿದೆ. ಇನ್ನು ಸಂಗೀತ, ನೃತ್ಯ, ನಾಟಕ, ಕಲಾ ಪ್ರದರ್ಶನಕ್ಕಾಗಿ ಸಂಗೀತ ಮಂಟಪಗಳನ್ನ ದೇವಾಲಯದ ಆವರಣಗಳಲ್ಲಿ ನಿರ್ಮಿಸಿರ್ತಕ್ಕಂಥದ್ದು. ಇನ್ನು ದೇವಾಲಯಗಳ ಪ್ರವೇಶ ದ್ವಾರದ ಮೇಲೆ ಬೃಹದಾಕಾರದ ರಾಯ ಗೋಪುರಗಳನ್ನ ಕಟ್ಟಲಾಗಿದೆ. ಇದು ತುಂಬಾ ವಿಶೇಷವಾಗಿರ್ತಕ್ಕಂಥ ಒಂದು ಇವರ ಶಿಲ್ಪಕಲೆ. ಮತ್ತು ಕಲ್ಯಾಣ ಮಂಟಪವನ್ನ ದೇವಾಲಯಗಳಲ್ಲಿ ದೇವತೆಗಳ ಮದುವೆಗಾಗಿ ನಿರ್ಮಿಸಲಾಗಿರ್ತಕ್ಕಂಥದ್ದು. ಇನ್ನು ವಿಜಯನಗರದ ಸ್ಮಾರಕಗಳು ದಕ್ಷಿಣ ಭಾರತದಂತ ಇವರು ತಮ್ಮ ಶಿಲ್ಪಕಲಾ ವೈಭವವನ್ನ ಪ್ರಚುರಪಡಿಸಿರ್ತಕ್ಕಂಥದ್ದು. ವಿರೂಪಾಕ್ಷ ದೇವಾಲಯ, ವಿಜಯ ವಿಠ್ಠಲ ದೇವಾಲಯ, ಕಲ್ಲಿನ ರಥ, ಕೃಷ್ಣಸ್ವಾಮಿ ದೇವಾಲಯ, ಅಚ್ಯುತರಾಯ ದೇವಾಲಯ, ಹಜಾರ ರಾಮಸ್ವಾಮಿ ದೇವಾಲಯ, ಮಹಾನವಮಿ ದಿಬ್ಬಕಟ್ಟೆ, ಕಮಲ್ ಮಹಲ್ ಹಿಂದೂ ಇಸ್ಲಾಮಿಕ್ ಶೈಲಿಯ ಕಟ್ಟಡ ವಾಸ್ತುಶಿಲ್ಪಕ್ಕೆ ಇರ್ತಕ್ಕಂಥ ಪ್ರಮುಖ ಉದಾಹರಣೆಗಳು ಇವು. ಇವನ್ನ ತುಂಬಾ ಇಂಪಾರ್ಟೆಂಟ್ ನಿಮ್ಮ KPSC ಎಕ್ಸಾಮ್ಗೆ ಇದನ್ನ ತಾವು ನೋಟ್ ಮಾಡ್ಕೊಳ್ಬೇಕು. ಇನ್ನು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ವಿದೇಶಿಯರು ಹೇಳಿರ್ತಕ್ಕಂಥ ಪ್ರಮುಖ ಬರವಣಿಗೆಗಳು ಅಥವಾ ಅವರ ಹೇಳಿಕೆಗಳನ್ನ ನೋಡುವುದಾದ್ರೆ ನಮ್ಮ ವಿಜಯನಗರವನ್ನ ತುಂಬಾ ಹೊಗಳಿ ಬರೆದಿರ್ತಕ್ಕಂಥ ಹೇಳಿಕೆಗಳಿವು. ಅವರು ನಮ್ಮ ವಿಜಯನಗರ ಸಾಮ್ರಾಜ್ಯದ ವೈಭವ, ಇಲ್ಲಿಯ ಶ್ರೀಮಂತಿಕೆ, ಇಲ್ಲಿಯ ಸಂಪತ್ತು, ಇಲ್ಲಿಯ ಎಲ್ಲ ಆಡಳಿತಾತ್ಮಕ ವಿಷಯಗಳನ್ನ ಮನಗಂಡು ಇಲ್ಲಿಯ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಈ ರೀತಿ ಹೇಳಿರ್ತಾರೆ. ಮೊದಲನೇ ವಿದೇಶಿ ಬರವಣಿಗೆ ಅಥವಾ ವಿದೇಶಿ ಹೇಳಿಕೆಗಾರ ಯಾರು ಅಂದ್ರೆ ನಿಕೋಲಾ ಕೋಂಟಿ ಅಂತಕ್ಕಂಥ ಒಬ್ಬ ವಿದೇಶಿ ಯಾತ್ರಿಕ. ಈತ ಮೊದಲನೇ ದೇವರಾಯನ ಆಳ್ವಿಕೆಯಲ್ಲಿ ಈತ ಇಟಲಿಯಿಂದ ತನ್ನ ಪತ್ನಿಯೊಂದಿಗೆ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡ್ತಾನೆ 1421ರಲ್ಲಿ. ವಿಜಯನಗರವು ಬೆಟ್ಟಗಳಿಂದ ಸುತ್ತುವರಿದಿದೆ ಅಂತ ಈತ ಹೇಳಿದ್ದಾನೆ. ಇನ್ನು ಎರಡನೇದಾಗಿ ಬಂದಿರತಕ್ಕಂಥವನು ಅಬ್ದುಲ್ ರಜಾಕ್. 1443ರಲ್ಲಿ ಈತ ಪರ್ಷಿಯಾದ ರಾಯಭಾರಿಯಾಗಿ ಬರ್ತಾನೆ. ಈತ ವಿಜಯನಗರ ಸಾಮ್ರಾಜ್ಯದ ಎರಡನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ ಪ್ರಮುಖ ಯಾತ್ರಿಕ. ಎಲ್ಲಿಂದ ಅಂದ್ರೆ ಪರ್ಷಿಯಾದಿಂದ ಬಂದಿರತಕ್ಕಂಥವನು. ಈತ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಈ ಭೂಮಿಯ ಮೇಲೆ ವಿಜಯನಗರದಂತಹ ನಗರ ಇದ್ದ ಬಗ್ಗೆ ಕಣ್ಣುಗಳು ನೋಡಿಲ್ಲ ಹಾಗೂ ಕಿವಿಗಳು ಕೇಳಿಲ್ಲ. ನಗರವು 7 ಸುತ್ತಿನ ಕೋಟೆಗಳಿಂದ ಸುತ್ತುವರೆದಿರ್ತಕ್ಕಂಥದ್ದು. ರಾಜನು ಬಲಶಾಲಿಯಾಗಿದ್ದಾನೆ. ಬ್ರಾಹ್ಮಣರು ಗೌರವಿಸಲ್ಪಡುತ್ತಿದ್ದಾರೆ. ಈ ನಗರದ ರಕ್ಷಣೆಗಾಗಿ 12,000 ರಕ್ಷಣಾ ಸಿಬ್ಬಂದಿಗಳಿದ್ದಾರೆ. ರಾಜನ ಆಸ್ಥಾನದಲ್ಲಿ ಕುರಾನ್ ಮತ್ತು ಪುರಾಣಗಳನ್ನ ಎತ್ತರದ ಹಾಗೂ ಗೌರವಯುತ ಸ್ಥಾನದಲ್ಲಿ ಇಡಲಾಗಿದೆ ಅಂತ ತನ್ನ ಅಭಿಪ್ರಾಯವನ್ನ ಈತ ವ್ಯಕ್ತಪಡಿಸ್ತಾನೆ. ಅತಿ ವಿಜೃಂಭಣೆಯಿಂದ ಮಹಾನವಮಿ ಉತ್ಸವನ್ನ ಆಚರಿಸುತ್ತಿದ್ದ ಬಗ್ಗೆ ಕೂಡ ಈತ ತನ್ನ ಗ್ರಂಥದಲ್ಲಿ ವಿವರಿಸಿರ್ತಕ್ಕಂಥದ್ದು. ಇನ್ನು ಮೂರನೇ ವ್ಯಕ್ತಿ ಯಾರಂದ್ರೆ ನಿಕಟಿನ್. ಈತ ರಷ್ಯಾದ ಪ್ರವಾಸಿ. 1470ರಲ್ಲಿ ಬಹುಮನಿ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿರ್ತಕ್ಕಂಥ ಒಬ್ಬ ವಿದೇಶಿ ಯಾತ್ರಿಕ. ಈತ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಏನ್ ಹೇಳ್ತಾ ಅಂದ್ರೆ, ಇಲ್ಲಿಯ ಜನಜೀವನ ಹಾಗೂ ರಾಜವೈಭವದ ಕುರಿತು ಈತ ವಿವರಣೆಯನ್ನ ನೀಡಿರ್ತಕ್ಕಂಥದ್ದು. ಇನ್ನು ನಾಲ್ಕನೇ ವ್ಯಕ್ತಿ ಡುರೇಟ್ ಬಾರ್ಬೋಸಾ ಅಂತಕ್ಕಂಥ ವ್ಯಕ್ತಿ. ಈತ ಪೋರ್ಚುಗೀಸ್ನ ಒಬ್ಬ ಪ್ರವಾಸಿಯಾಗಿರ್ತಾನೆ. 1514ರಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಈತ ಬಂದಿದ್ದ. ಈತ ಹಂಪಿಯ ಮಾರುಕಟ್ಟೆಗಳನ್ನ ಮತ್ತು ಅಲ್ಲಿ ಮುತ್ತು, ವಜ್ರ, ರೇಷ್ಮೆ ಮುಂತಾದ ವಸ್ತುಗಳನ್ನ ಮಾರಾಟದ ಕೇಂದ್ರಗಳಾಗಿವೆ. ಸಭಾಭವನದಲ್ಲಿ ರಾಜನು ತನ್ನ ಮಂತ್ರಿಗಳೊಂದಿಗೆ ಆಪ್ತ ಸಮಾಲೋಚನೆ ಮಾಡ್ತಾನೆ ಅಂತ ಹೇಳಿದ್ದ. ಇನ್ನು ಐದನೇ ವ್ಯಕ್ತಿ ಯಾರಂದ್ರೆ ಡೊಮಿಂಗೋ ಪಯಾಸ್. ಈತ ಪೋರ್ಚುಗೀಸ್ನ ಪ್ರವಾಸಿ. 1520ರಲ್ಲಿ ಕೃಷ್ಣದೇವರಾಯನ ಆಸ್ಥಾನವನ್ನು ಸಂದರ್ಶಿಸಿದ. ಇನ್ನು ಮಹಾನವಮಿ ದಿಬ್ಬವು ಉತ್ಸವದ ವೇಳೆ ಅಲಂಕಾರಿತವಾಗಿರುತ್ತದೆ ಎಂದು ಈತ ಹೇಳಿರ್ತಕ್ಕಂಥದ್ದು. ಈತ ರಾಜನ ಬಹುಮುಖ ವ್ಯಕ್ತಿತ್ವವನ್ನ ವರ್ಣಿಸ್ತಾನೆ. ಅವನ ಮುಖದ ಮೇಲೆ ಸಿಡುಕಿನ ಕಲೆಗಳನ್ನು ಹೊಂದಿದ್ದರ ಬಗ್ಗೆ ಕೂಡ ಈತ ಹೇಳಿದ್ದ. ಇನ್ನು ಆರನೇ ವ್ಯಕ್ತಿ ಯಾರಂದ್ರೆ ಫರ್ನಾವೋ ನ್ಯೂನಿಚ್ ಅಂತಕ್ಕಂಥ ಆರನೇ ವ್ಯಕ್ತಿ. ಈತ ಪೋರ್ಚುಗಲಿನ ಒಬ್ಬ ಪ್ರವಾಸಿ. ಈತ ಅಚ್ಯುತರಾಯನ ಆಳ್ವಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನ 1535ರಲ್ಲಿ ಸಂದರ್ಶನವನ್ನ ನೀಡ್ತಾನೆ. ವಿಜಯನಗರ ಸಾಮ್ರಾಜ್ಯದ ರಾಜಕೀಯ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಮೇಲೆ ಸಾಕಷ್ಟು ಬೆಳಕನ್ನ ಚೆಲ್ತದೆ. ವಿಜಯನಗರವು ಪ್ರಪಂಚದಲ್ಲಿ ಅತ್ಯುತ್ತಮ ಮೂಲ ಸೌಕರ್ಯವನ್ನು ಹೊಂದಿದ ನಗರವಾಗಿದೆ ಅಂತ ಈತ ಹೇಳ್ತಾನೆ. ಇನ್ನು ಏಳನೇ ವ್ಯಕ್ತಿ ಯಾರಂದ್ರೆ ಸೀಸರ್ ಫ್ರೆಡ್ರಿಸ್ ಅಂತ ಕರಿತೀವಿ. ಈತ ಇಟಲಿಯ ಪ್ರವಾಸಿ. ವಿಜಯನಗರಕ್ಕೆ 1567ರಲ್ಲಿ ಭೇಟಿ ಕೊಟ್ಟಿರ್ತಕ್ಕಂಥ ತಾಳಿಕೋಟೆಯ ಕದನದಲ್ಲಿ ಗಿಲಾನಿ ಸಹೋದರರು ವಹಿಸಿದ ಪಾತ್ರದ ಬಗ್ಗೆ ಈತ ಪ್ರಮುಖವಾಗಿ ವಿವರಿಸ್ತಾನೆ. ಇನ್ನು ಅವನ ಬರವಣಿಗೆಯ ಪ್ರಕಾರ ವಿಜಯನಗರವು ತಾಳಿಕೋಟೆ ಕದನ ನಂತರ ಹಾಳು ಬಿದ್ದ ನಗರವಾಗಿತ್ತು. ಇಲ್ಲಿ ಮಾನವರು ವಾಸಿಸುತ್ತಿರಲಿಲ್ಲ, ಕಾಡು ಪ್ರಾಣಿಗಳು ಮಾತ್ರ ವಾಸಿಸುತ್ತಿದ್ವು ಅಂತ ಹೇಳಿರ್ತಕ್ಕಂಥ ಒಬ್ಬ ಏಳನೆಯ ಇಟಲಿಯ ಪ್ರವಾಸಿಯಾಗಿರ್ತಕ್ಕಂಥ ಸೀಸರ್ ಫ್ರೆಡ್ರಿಸ್. ಇನ್ನು ಹಂಪಿಯನ್ನು ಸಂದರ್ಶಿಸಿದ ಪ್ರಮುಖ ವಿದೇಶಿ ಪ್ರವಾಸಿಗರು ಯಾರಂದ್ರೆ ನಿಕೋಲೋ ಕೊಂಟಿ. ಈತ ಇಟಲಿಯ ಪ್ರವಾಸಿ. 1420-21ರಲ್ಲಿ ಈತ ವಿಜಯನಗರವನ್ನ ಸಂದರ್ಶಿಸಿದ್ದಾನೆ. ಅವಾಗ ವಿಜಯನಗರದ ರಾಜ ಯಾರಿದ್ರಂದ್ರೆ ಒಂದನೇ ದೇವರಾಯ ಆಡಳಿತದ ಅವಧಿಯಲ್ಲಿ ಈತ ಸಂದರ್ಶನವನ್ನ ನೀಡಿದ. ಈತ ಹೇಳಿರ್ತಕ್ಕಂಥ ಪ್ರಮುಖ ಅಂಶಗಳನ್ನ ನೋಡುವುದಾದ್ರೆ ವಿಜಯನಗರದ ವಿಸ್ತೀರ್ಣ 60 ಮೈಲಿಗಳಷ್ಟು ಹರಡಿಕೊಂಡಿದೆ ಮತ್ತು ಹಂಪಿಯಲ್ಲಿ ಆಚರಿಸಲಾಗುತ್ತಿದ್ದ ದೀಪಾವಳಿ ಮತ್ತು ನವರಾತ್ರಿ ಹಬ್ಬಗಳ ವೈಭವವನ್ನು ಈತ ದಾಖಲಿಸಿದ್ದಾನೆ. ಇನ್ನು ಸೈನ್ಯದ ಶಕ್ತಿ ಮತ್ತು ಅಲ್ಲಿನ ಜನರ ಆಭರಣವನ್ನ ಧರಿಸುತ್ತಿದ್ದ ರೀತಿಯ ಬಗ್ಗೆ ಕೂಡ ಈತ ಹೇಳಿರ್ತಕ್ಕಂಥದ್ದು. ಕನ್ನಡ ಮತ್ತು ತೆಲುಗು ಭಾಷೆಗಳ ಬಳಕೆಯನ್ನು ಕೂಡ ಈತ ವಿವರಿಸಿದ್ದಾನೆ. ಇನ್ನು ಎರಡನೇ ವ್ಯಕ್ತಿ ಯಾರು ಅಂದ್ರೆ ಪರ್ಷಿಯಾದಿಂದ ಬಂದಿರತಕ್ಕಂಥ ಒಬ್ಬ ಸಂದರ್ಶನ ನೀಡಿರ್ತಕ್ಕಂಥ ವ್ಯಕ್ತಿ. ಈತ ಪರ್ಷಿಯಾದ ರಾಜ ಶಾರುಖ್ನ ರಾಯಭಾರಿಯಾಗಿ ವಿಜಯನಗರಕ್ಕೆ ಬಂದಿದ್ದ. ಈತ ಭೇಟಿ ನೀಡಿರ್ತಕ್ಕಂಥ ಸಮಯ 1443 ಕ್ರಿಸ್ತ ಶಕದಲ್ಲಿ. ಸಂಗಮ ವಂಶದ ಶ್ರೇಷ್ಠ ದೊರೆ ಪ್ರೌಢದೇವರಾಯ ಅಥವಾ ಇಮ್ಮಡಿ ದೇವರಾಯನ ಕಾಲದಲ್ಲಿ ಈತ ಸಂದರ್ಶನವನ್ನ ನೀಡಿದ್ದ ಅಬ್ದುಲ್ ರಜಾಕ್. ಈತ ಹೇಳಿರ್ತಕ್ಕಂಥ ಪ್ರಮುಖ ಅಂಶಗಳನ್ನ ನೋಡುವುದಾದರೆ ಹಂಪಿಯ ರಕ್ಷಣಾ ವ್ಯವಸ್ಥೆಯ ಕಂಡು ಬೆರಗಾಗಿ 7 ಸುತ್ತಿನ ಕೋಟೆಗಳಿಂದ ಇದು ಆವೃತವಾಗಿದೆ ಅಂತ ಹೇಳಿದ. ಈತನ ಪ್ರಸಿದ್ಧ ಉಲ್ಲೇಖ, ಈ ರೀತಿಯ ನಗರವನ್ನು ಕಣ್ಣು ನೋಡಿಲ್ಲ, ಕಿವಿ ಕೇಳಿಲ್ಲ ಮತ್ತು ಪ್ರಪಂಚದ ಬೇರೆಲ್ಲೂ ಇಂಥ ನಗರ ಇಲ್ಲ ಅಂತ ತನ್ನ ಗ್ರಂಥಗಳಲ್ಲಿ ವಿವರಿಸಿದ್ದಾನೆ. ಇನ್ನು ರಾಯರ ಆಸ್ಥಾನದ ಸಭೆಗಳು, ಆನೆಗಳ ಬಳಕೆ, ವಿಜಯನಗರ ಮಾರುಕಟ್ಟೆಗಳಲ್ಲಿ ಹೂವುಗಳ ಮಾರಾಟದ ಬಗ್ಗೆ ಈತ ವಿವರಣೆಯನ್ನ ನೀಡಿರ್ತಕ್ಕಂಥದ್ದು. ರಾಜನ ಸಂಪತ್ತು ಮತ್ತು ಪ್ರಜೆಗಳ ಸಮೃದ್ಧಿಯ ಬಗ್ಗೆ ಕೂಡ ಈತ ಬರೆದಿರ್ತಕ್ಕಂಥದ್ದು. ಇನ್ನು ಮತ್ತೊಬ್ಬ ಪ್ರಮುಖ ವಿದೇಶಿ ಯಾತ್ರಿಕ ಯಾರಂದ್ರೆ ಭೇಟಿ ನೀಡಿರ್ತಕ್ಕಂಥ ವಿದೇಶಿ ಯಾತ್ರಿಕ ಡೊಮಿಂಗೋ ಪಯಾಸ್. ಈತ ಪೋರ್ಚುಗಲ್ಲಿನ ಯಾತ್ರಿಕ. ಈತ ವಿಜಯನಗರದ ಸುವರ್ಣ ಯುಗವನ್ನು ಕಂಡು ಆತನ ಅಭಿಪ್ರಾಯವನ್ನು ನೀಡಿದ. 1520ರಿಂದ 22ರಲ್ಲಿ ಈತ ಭೇಟಿ ನೀಡಿದ್ದ. ಕೃಷ್ಣದೇವರಾಯನ ಅವಧಿಯಲ್ಲಿ ಈತ ಭೇಟಿ ನೀಡಿರ್ತಕ್ಕಂಥದ್ದು. ಕೃಷ್ಣದೇವರಾಯನ ವ್ಯಕ್ತಿತ್ವದ ಬಗ್ಗೆ ಬರೆಯುತ್ತಾ ಪರಿಪೂರ್ಣ ರಾಜ ಮತ್ತು ಅತ್ಯಂತ ಸುಸಂಸ್ಕೃತ ವ್ಯಕ್ತಿಯಿಂದ ಹೊಗಳಿದ್ದಾನೆ. ಹಂಪಿಯ ಮಹಾನವಮಿ ದಿಬ್ಬದ ಮೇಲೆ ನಡೆಯುತ್ತಿದ್ದ ದಸರಾ ಕಾರ್ಯಕ್ರಮಗಳು, ಕುಸ್ತಿ ಪಂದ್ಯಗಳು ಮತ್ತು ಮೆರವಣಿಗೆಯನ್ನು ಅತ್ಯಂತ ವಿವರವಾಗಿ ಹೇಳಿರ್ತಕ್ಕಂಥ ಒಬ್ಬ ವಿದೇಶಿ ಯಾತ್ರಿಕ. ಹಂಪಿಯ ಮಾರುಕಟ್ಟೆಗಳನ್ನು ರೋಮ್ ನಗರಕ್ಕೆ ಹೋಲಿಸ್ತಾ ಇಲ್ಲಿ ಎಲ್ಲಿಯೂ ಸಿಗದಂತಹ ವೈವಿಧ್ಯಮಯ ವಸ್ತುಗಳು ಸಿಗ್ತವೆ ಅಂತ ಈತ ಬರೆದಿದ್ದಾನೆ. ಈತನ ಬರಹಗಳನ್ನು ಆಧರಿಸಿ ರಾಬರ್ಟ್ ಸಿವೆಲ್ ಅಂತಕ್ಕಂಥ ಇತಿಹಾಸಕಾರ ಅ ಫಾರ್ಗಟನ್ ಎಂಪೈರ್ ಎಂಬ ಪ್ರಸಿದ್ಧ ಪುಸ್ತಕವನ್ನ ಬರೆದಿದ್ದಾರೆ. ಅಂದ್ರೆ ಮರೆತು ಹೋದ ಸಾಮ್ರಾಜ್ಯ, ಮರೆತು ಹೋದ ಮರೆತು ಹೋದ ಸಾಮ್ರಾಜ್ಯ ಅಂತಕ್ಕಂಥ ಒಂದು ಕೃತಿಯನ್ನ ಯಾರು ಬರೆದಿದ್ದಾರೆ ಅಂದ್ರೆ ರಾಬರ್ಟ್ ಸಿವೆಲ್ ಅಂತಕ್ಕಂಥ ಒಬ್ಬ ಇತಿಹಾಸಕಾರ ಈ ಹಂಪಿಯ ಬಗ್ಗೆ ಬರೆದಿರ್ತಕ್ಕಂಥ ಪ್ರಮುಖ ಒಂದು ಪುಸ್ತಕ. ಇಲ್ಲಿಗೆ ಹಂಪಿಯ ವೈಭವದ ಬಗ್ಗೆ ನಾವು ತರಗತಿಯನ್ನ ನೋಡಿದೆವು. ಇನ್ನು ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ತರಗತಿಯೊಂದಿಗೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ತಾವೆಲ್ಲರೂ KS classes ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ಮತ್ತು ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡುವುದರ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ತರಗತಿಗಳಿಗಾಗಿ KS ಕ್ಲಾಸಸ್ಸನ್ನು ಸಪೋರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.